ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಾಲ ಒಂದೇ ತರಹ ಇರೋದಿಲ್ಲ, ಕಾಲ ಬದಲಾಗುತ್ತಾ ಇರುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ. ಅದಕ್ಕೆ ಈಗ ನಮಗೆ ಸಿಗುವಂತಹ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಅದು ಕಾಂಗ್ರೆಸ್ ಪಕ್ಷ ಮತ್ತು Rahul Gandhi. ಒಂದು ಕಾಲದಲ್ಲಿ UPA alliance ಅಥವಾ UPA ಮೈತ್ರಿಕೂಟ ಇದ್ದಾಗ ಕಾಂಗ್ರೆಸ್ ಪಕ್ಷ ಆ ಮೈತ್ರಿಕೂಟದಲ್ಲಿ ಸರ್ವಾಧಿಕಾರತ್ವವನ್ನು ಅದು ಅನುಭವಿಸಿತ್ತು ಮತ್ತು ಕಾಂಗ್ರೆಸ್ ಪಕ್ಷ ಬಿಟ್ಟುಕೊಟ್ಟಂತಹ ಪೋರ್ಟ್ಫೋಲಿಯೋಗಳನ್ನು ಇತರೆ ಮಿತ್ರ ಪಕ್ಷಗಳು ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಕಣ್ಣಿಗೊತ್ತಿಕೊಂಡು ಆ ಪೋರ್ಟ್ಫೋಲಿಯೋನ ಅನುಭವಿಸ್ತಾ ಇದ್ರು. ಆದರೆ ಈಗ ಕಾಲ ಬದಲಾಗಿದೆ. UPA ಹೋಗಿ ಈಗ INDIA ಆಗಿದೆ. ಈ INDIA ಮಹಾಗಠಬಂಧನದಲ್ಲಿ ಕಾಂಗ್ರೆಸ್ ನಾಯಕನಾಗಿ ಆ ಮೈತ್ರಿಕೂಟವನ್ನು ಮುನ್ನಡೆಸ್ತಾ ಇದೆ. ಆದರೆ ಈಗ ಆ ಮೈತ್ರಿಕೂಟದಿಂದ ಕಾಂಗ್ರೆಸ್ ಪಕ್ಷವನ್ನೇ ಹೊರಗಿಡಬೇಕು ಅಂತ ಮಿತ್ರ ಪಕ್ಷಗಳು ಯೋಚನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿಯೇ Rahul Gandhi ಅವರ ಅನುಗಾಲದ ಮಿತ್ರ ಮತ್ತು ಕಾಂಗ್ರೆಸ್ ಪಕ್ಷದ ಬಹುಕಾಲದ ಗೆಳೆಯ ಈಗ Rahul Gandhi ವಿರುದ್ಧ ತಿರುಗಿ ಬಿದ್ದಿದ್ದಾರೆ. Rahul Gandhi ಅವರಿಗೆ ನಿಮಗೆ ಇಷ್ಟ ಇಲ್ಲ ಅಂದರೆ ಎಲೆಕ್ಷನ್ಗೆ ನೀವು ಸ್ಪರ್ಧಿಸಲೇಬೇಡಿ ಅಂತ ಹೇಳಿದ್ದಾರೆ. ಹಾಗಾದರೆ ಗೆಳೆಯರೇ, ಕಾಂಗ್ರೆಸ್ ಮತ್ತು INDIA ಒಕ್ಕೂಟದಲ್ಲಿ ಏನೆಲ್ಲ ಆಗ್ತಾ ಇದೆ, ಕಾಂಗ್ರೆಸ್ನ ವಿರುದ್ಧ ತಿರುಗಿ ಬಿದ್ದಿರುವಂತಹ ಆ ಬಹುಕಾಲದ ಗೆಳೆಯ ಯಾರು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, INDIA ಮೈತ್ರಿಕೂಟ ಲೋಕಸಭಾ ಚುನಾವಣೆಯಲ್ಲಿ ಉತ್ತಮವಾಗಿರುವಂತಹ ಪರ್ಫಾರ್ಮೆನ್ಸನ್ನು ಮಾಡ್ತು. ಅಲ್ಲಿರುವಂತಹ ಆ ಮೈತ್ರಿಕೂಟದಲ್ಲಿರುವಂತಹ ಪಕ್ಷಗಳಿಗೆ ನಂಬಿಕೆ ಬರೋದಕ್ಕೂ ಕೂಡ ಶುರುವಾಯಿತು. ಇನ್ನೇನು 2029ಕ್ಕೆ ನಮ್ಮ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಅಂತ. ಆದರೆ ಲೋಕಸಭಾ ಎಲೆಕ್ಷನ್ ಮುಗಿದು ಕೆಲವೇ ಕೆಲವು ದಿನಗಳಲ್ಲಿ INDIA ಮೈತ್ರಿಕೂಟ ಉಳಿಯೋದೇ ಕಷ್ಟವಾಗಿ ಬಿಟ್ಟಿದೆ. ಅದಕ್ಕೆ ಕಾರಣ Rahul Gandhi ಮತ್ತು ಕಾಂಗ್ರೆಸ್ ಪಕ್ಷ. ಇತ್ತೀಚೆಗೆ ನಡೆದಂತಹ ಮಹಾರಾಷ್ಟ್ರ, ಹರಿಯಾಣ ಮತ್ತು ಜಾರ್ಖಂಡ್ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಅನುಭವಿಸಿದಂತಹ ಸೋಲು ಮತ್ತು ಆ ಮೈತ್ರಿಕೂಟ ಅನುಭವಿಸಿದಂತಹ ಸೋಲಿಗೆ ಕಾಂಗ್ರೆಸ್ ಪಕ್ಷ ಮತ್ತು Rahul Gandhi ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ಗಳು ಮತ್ತು Rahul Gandhi ಕೊಟ್ಟಂತಹ ಎಡವಟ್ಟುಗಳು, ಅದರ ಜೊತೆ ಜೊತೆಗೆ ಆ ಒಂದು ಮೈತ್ರಿಕೂಟದಲ್ಲಿ ನಮ್ಮದೇ ಸರ್ವಾಧಿಕಾರ ಅನ್ನುವಂತಹ ನಡೆ ಆ ಸೋಲಿಗೆ ಕಾರಣ ಅಂತ ಈಗ ಎಲ್ಲ ಮೈತ್ರಿ ಪಕ್ಷಗಳು ಅಥವಾ ಮಿತ್ರ ಪಕ್ಷಗಳು ಕಾಂಗ್ರೆಸ್ ವಿರುದ್ಧ ತಿರುಗಿ ಬಿದ್ದಿದ್ದಾವೆ. ನಮಗೆ Rahul Gandhi ಅವರ ನಾಯಕತ್ವ ಬೇಡ, ನಮಗೆ Mamata Banaragee ಅವರ ನಾಯಕತ್ವ ಆ ಒಂದು INDIA ಮೈತ್ರಿಕೂಟಕ್ಕೆ ಇರಲಿ, ಹಾಗಿದ್ರೆ ಮಾತ್ರ ನಾವು ಮೈತ್ರಿಕೂಟದಲ್ಲಿ ಇರ್ತೀವಿ, ಇಲ್ಲ ಅಂದರೆ ನಾವು ಮೈತ್ರಿಕೂಟದಿಂದ ಹೊರಗಡೆ ಹೋಗ್ತೀವಿ ಅಂತ ಎಲ್ಲ ಮಿತ್ರ ಪಕ್ಷಗಳು ಈಗ ಡಿಮ್ಯಾಂಡ್ ಮಾಡೋದಕ್ಕೆ ಶುರು ಮಾಡಿವೆ. ಯಾವಾಗ ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಸೋತ ಬಳಿಕ NCPಯ ಶರದ್ ಪವಾರ್ ನೇರವಾಗಿರುವಂತಹ ಮಾತನಾಡಿದ್ರು, ನಮಗೆ Mamata Banaragee ಅವರ ನಾಯಕತ್ವ ಬೇಕು ಅಂತ. ಇನ್ನು ಶಿವಸೇನೆಯ ಉದ್ಧವ್ ಠಾಕ್ರೆ ಕೂಡ ಇದೇ ಮಾತನ್ನು ಆಡಿದ್ರು. ಆ ಕಡೆ RJD ಕೂಡ ಕಾಂಗ್ರೆಸ್ ವಿರುದ್ಧ ತಿರುಗಿ ಬಿತ್ತು. ಇದೇ ಸಮಯಕ್ಕಾಗಿ ಕಾಯ್ತಾ ಇದ್ದಂತಹ TMCಯ Mamata Banaragee ಸ್ಟೇಟ್ ಪಾಲಿಟಿಕ್ಸ್ಗೆ ಗುಡ್ ಬೈ ಹೇಳಿ ಸೆಂಟ್ರಲ್ ಪಾಲಿಟಿಕ್ಸ್ಗೆ ಎಂಟ್ರಿ ಆಗೋದಕ್ಕೆ ಇದೇ ಸರಿಯಾದ ಸಮಯ ಅಂತ ಅಂದುಕೊಂಡು ನಾನು ನಾಯಕತ್ವ ವಹಿಸಿಕೊಳ್ತೀನಿ ಅಂತ Mamata Banaragee ಕೂಡ ಮುಂದೆ ಬಂದರು. ಇದೆಲ್ಲದರ ನಡುವೆ ಸದನ ಕೂಡ ಆರಂಭ ಆಯಿತು. ಸದನದಲ್ಲಿ Rahul Gandhi ಅಂಬಾನಿ ಅದಾನಿ ವಿಚಾರ ಬಿಟ್ಟರೆ ಬೇರೆ ಯಾವ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಲಿಲ್ಲ. ಬರೀ ಅದಾನಿಯ ವಿಚಾರವನ್ನು ಎಳಿತಾ ಹೋದರು. ಇದರ ಮಧ್ಯ Rahul Gandhi ಅವರು ಏಕಲವ್ಯನ ಉದಾಹರಣೆ ಕೊಡೋದಕ್ಕೆ ಹೋಗಿ ಟ್ರೋಲ್ಗೆ ಒಳಗಾದರು. ಇಷ್ಟೆಲ್ಲ ಆಗ್ತಾ ಇರಬೇಕಾದಂತಹ ಸಂದರ್ಭದಲ್ಲಿಯೇ ಈಗ ಕಾಂಗ್ರೆಸ್ನ ಅನುಗಾಲದ ಮಿತ್ರ ಮತ್ತು Rahul Gandhi ಅವರ ಪರಮ ಆಪ್ತ ಮಿತ್ರ ಓಮರ್ ಅಬ್ದುಲ್ಲಾ ಈಗ Rahul Gandhi ವಿರುದ್ಧ ಕಿಡಿಕಾರಿದ್ದಾರೆ. Rahul Gandhi ವಿರುದ್ಧ ಏನಂತ ಕಿಡಿಕಾರಿದ್ದಾರೆ ಅಂದರೆ, Rahul Gandhi ಯಾವಾಗಲೂ ಹೇಳ್ತಾ ಇದ್ದಿದ್ದು ಈ ಭಾರತ್ ಜೋಡೋ ಯಾತ್ರೆ ತರಹ ಈ EVM hack ಅಥವಾ EVMನಿಂದ ನಮಗೆ ಸೋಲಾಗಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಈಗ ಓಮರ್ ಅಬ್ದುಲ್ಲಾ ಕಿಡಿಕಾರಿದ್ದಾರೆ. Omar Abdullah Rahul Gandhi ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಓಮರ್ ಅಬ್ದುಲ್ಲಾ ಹೇಳಿದ್ದು ಏನು ಅಂದರೆ, ಸಂದರ್ಶನದಲ್ಲಿ ನೇರವಾಗಿಯೇ ಓಮರ್ ಅಬ್ದುಲ್ಲಾ ಹೇಳ್ತಾರೆ, ನೀವು EVM ಅನ್ನು ದೋಷಿಸೋದು ಬಿಡಿ, ನೀವು ಗೆದ್ದಾಗ EVM ಏನು ಹ್ಯಾಕ್ ಆಗಿರಲಿಲ್ವಾ? ಲೋಕಸಭಾ ಚುನಾವಣೆಯಲ್ಲಿ ನೀವು 99 ಸ್ಥಾನವನ್ನು ಗೆದ್ದು ಅತಿದೊಡ್ಡ ವಿರೋಧ ಪಕ್ಷವಾಗಿ ಹೊರಹೊಮ್ಮಿ ವಿರೋಧ ಪಕ್ಷದ ನಾಯಕರಾದ್ರಿಯಲ್ಲ, ಆ ಸಮಯದಲ್ಲಿ EVM correct ಆಗಿತ್ತಾ? ಆ ಸಮಯದಲ್ಲಿ EVM hack ಆಗಿರಲಿಲ್ವಾ? ನೀವು ಸೋತಾಗ ಮಾತ್ರ EVM hack ಆಗಿರುತ್ತಾ ಅಂತ Rahul Gandhi ಅವರಿಗೆ ಪ್ರಶ್ನೆಯನ್ನು ಮಾಡಿದ್ದಾರೆ. ನಾವು ಕೂಡ ಈ ಹಿಂದಿನ ಚುನಾವಣೆಯಲ್ಲಿ ಸೋತಿದ್ದೇವೆ, ಆ ಸಮಯದಲ್ಲಿ ನಾವೇನು EVM ಅನ್ನು ಹ್ಯಾಕ್ ಆಗಿದೆ ಅಥವಾ EVM ಅನ್ನು ನಾವು ದೋಷಿಸ್ತಾ ಕೂರಲಿಲ್ಲ, ನಮ್ಮಲ್ಲಿನ ತಪ್ಪುಗಳು ಏನು ಅನ್ನೋದನ್ನು ತಿದ್ದುಕೊಂಡು ಈಗ ಮತ್ತೆ ನಾವು ಚುನಾವಣೆಯನ್ನು ಎದುರಿಸಿ ಗೆದ್ದಿದ್ದೇವೆ. ಯಾರಿಗೆ EVM ಮೇಲೆ ನಂಬಿಕೆ ಇಲ್ವೋ ಅವರು ನೇರವಾಗಿ ಹೇಳಿದ್ದಾರೆ ಓಮರ್ ಅಬ್ದುಲ್ಲಾ, ಯಾರಿಗೆ EVM ಮೇಲೆ ನಂಬಿಕೆ ಇಲ್ವೋ ದಯವಿಟ್ಟು ನೀವು ಚುನಾವಣೆಯನ್ನು ಸ್ಪರ್ಧೆ ಮಾಡಲೇಬೇಡಿ, ಚುನಾವಣೆಯಿಂದ ನೀವು ದೂರ ಸರಿದು ಬಿಡಿ ಅಂತ Rahul Gandhi ಅವರಿಗೆ ಖಡಕ್ ಎಚ್ಚರಿಕೆ ಅಥವಾ ಖಡಕ್ ಆಗಿರುವ ಮಾತುಗಳನ್ನಾಡುವ ಮೂಲಕ INDIA ಒಕ್ಕೂಟದಿಂದ ನಾವು ಕೂಡ ಹಿಂದೆ ಸರಿತೀವಿ ಅಂತ ಓಮರ್ ಅಬ್ದುಲ್ಲಾ ನೇರವಾಗಿ ಈಗ Rahul Gandhi ಅವರಿಗೆ ಹೇಳಿದ್ದಾರೆ. ಎಂತಹ ಸಮಯದಲ್ಲಿ ಈ ಸ್ಟೇಟ್ಮೆಂಟ್ಗಳು ಬರ್ತಾ ಇದೆ ಅಂದರೆ, ಒಂದು ಕಡೆಯಿಂದ Rahul Gandhi ನಾಯಕತ್ವ ವಿರೋಧ ಆಗ್ತಾನೆ ಬರ್ತಾ ಇದೆ. ಯಾವಾಗ ಹರಿಯಾಣ ಮತ್ತು ಮಹಾರಾಷ್ಟ್ರ ಎಲೆಕ್ಷನ್ ಸೋತ ನಂತರ, ಅದಾದ ಬಳಿಕ ಓಮರ್ ಅಬ್ದುಲ್ಲಾ ಈಗ ಈ ಸ್ಟೇಟ್ಮೆಂಟ್ ಭಾರೀ ಸದ್ದು ಮಾಡ್ತಾ ಇದೆ. ಯಾಕೆಂದರೆ Rahul Gandhi ಅವರು ಈ EVM ಅಂಶವನ್ನೇ ಇಟ್ಕೊಂಡು ಬೇರೆಯದ್ದೇ ರೀತಿಯಲ್ಲಿ ಸ್ಕೆಚ್ ಹಾಕಿದ್ರು. ಭಾರತ್ ಜೋಡೋ ಯಾತ್ರೆ ತರಹ ಈ EVM ದೋಷದ ಯಾತ್ರೆಯನ್ನು ಮಾಡಿ ಎಲೆಕ್ಷನ್ ಕಮಿಷನ್ಗೆ ದೂರು ಕೊಡೋದಕ್ಕೆ ಎಲ್ಲವೂ ಕೂಡ ಪ್ಲಾನ್ ಮಾಡಿದ್ರು. ಆದರೆ ಅವರ ಈ ಪ್ಲಾನ್ಗೆ ಒಂದೊಂದೇ ಪಕ್ಷಗಳು ಹಿಂದೆ ಸರಿತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ಗೆ ಬಹಳ ನಂಬಿಕೆ ಇದ್ದಿದ್ದು ಸಮಾಜವಾದಿ ಪಕ್ಷದ ಮೇಲೆ ಬಹಳ ನಂಬಿಕೆ ಇತ್ತು. ಆದರೆ ಸಮಾಜವಾದಿ ಪಕ್ಷದ ಮುಖಂಡ Akhilesh Yadav ಸದನದಲ್ಲಿಯೇ Rahul Gandhi ಅವರಿಗೆ ಟಕ್ಕರ್ ಕೊಡೋಕ್ಕೆ ಶುರು ಮಾಡಿದ್ರು. ಅದಾದ ಬಳಿಕ Mamata Banaragee ಅವರ ಮೇಲೆ ನಂಬಿಕೆ ಇತ್ತು. ಯಾವಾಗ Mamata Banaragee ಅವರಿಗೆ ಈ ದೊಡ್ಡ ಆಫರ್ ಬಂತು, INDIA ಒಕ್ಕೂಟದ ನಾಯಕತ್ವ ವಹಿಸಿಕೊಳ್ಳುವಂತಹ ಆಫರ್ ಬಂತಲ್ಲ, ಆಗ ಮಮತಾ ಬ್ಯಾನರ್ಜಿಯೂ ಕೂಡ ಈ EVM ಯಾತ್ರೆಯಿಂದ ಹಿಂದೆ ಸರಿದ್ರು. ಅದಾದ ಮೇಲೆ RJD ಹಿಂದೆ ಸರಿತು. ಇನ್ನು ಮಹಾರಾಷ್ಟ್ರದಲ್ಲಿ EVM ಅನ್ನು ದೂಷಿಸಬೇಕಾದಂತಹ ಶರದ್ ಪವಾರ್ ಮತ್ತು ಉದ್ಧವ್ ಠಾಕ್ರೆ EVM ಅನ್ನು ದೂಷಿಸ್ತಾ ಇಲ್ಲ, ಅವರು ದೂಷಿಸ್ತಾ ಇರೋದು Rahul Gandhi ಅವರ ನಾಯಕತ್ವವನ್ನು. ನೀವು ನಮ್ಮ ಒಂದು ಸಂಸ್ಕೃತಿ ಅಥವಾ ನಮ್ಮ ಒಂದು ಭಾಷಾ ಇದರಲ್ಲಿ ಏನು ನಮ್ಮ ಪರಿಮಿತಿಯಲ್ಲಿ ಏನಿದೆಯಲ್ಲ ಅದನ್ನು ನೀವು ಮಾಡೋಕ್ಕಾಗಲಿಲ್ಲ. ನೀವು ಬಂದು ಇಲ್ಲಿ ಏನೇನೋ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟರಿ, ಅದು ನಮಗೆ ಪ್ರಾಬ್ಲಮ್ ಆಯಿತು, ನಿಮ್ಮಿಂದನೇ ನಾವು ಸೋತಿದ್ದು ಅಂತ ನೇರವಾಗಿಯೇ ಶರದ್ ಪವಾರ್ ಮತ್ತು ಉದ್ಧವ್ ಠಾಕ್ರೆ Rahul Gandhi ಅವರ ಮೇಲೆ ಗುಡುಗಿದ್ರು. ಈಗ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನು ಗಮನಿಸ್ತಾ ಹೋದರೆ ಈ ಎಲ್ಲ ಪಕ್ಷಗಳು ಸೇರಿ ಇನ್ನೊಂದು ಮೈತ್ರಿಕೂಟವನ್ನು ಕಟ್ಟತ್ತೆ. INDIA ಮೈತ್ರಿಕೂಟದಲ್ಲಿ ಈ ಎಲ್ಲ ಪಕ್ಷಗಳಿರುತ್ತೆ, ಆದರೆ ಕಾಂಗ್ರೆಸ್ ಮಾತ್ರ ಇರೋದಿಲ್ಲ. ಯಾಕೆಂದರೆ ಕಾಂಗ್ರೆಸ್ಗೂ ಇದು ಪ್ರತಿಷ್ಠೆಯ ಒಂದು ಮಾತಾಗಿರುತ್ತೆ. ಯಾಕೆಂದರೆ ನಾವು ನಾಯಕತ್ವವನ್ನು ವಹಿಸಿಕೊಂಡಿದ್ದೇವೆ, ನಮ್ಮ ಪಕ್ಷ 99 ಸ್ಥಾನಗಳನ್ನು ಗೆದ್ದಿದೆ, ಹಾಗಾಗಿ ನಾವು ನಾಯಕತ್ವವನ್ನು ವಹಿಸ್ಕೊಳ್ಬೇಕು. ಆದರೆ ಈ ರೀತಿಯಾಗಿ ಆಗ್ತಾ ಇದೆಯಲ್ಲಂತ ಸ್ವತಃ ಕಾಂಗ್ರೆಸ್ಸೇ INDIA ಹೊರಗಡೆ ಬಂದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಇನ್ನು Rahul Gandhi ಅವರೇ ನಾಯಕತ್ವವನ್ನು ಮುಂದುವರಿಸ್ಕೊಂಡು ಹೋದರೆ ಎಲ್ಲ ಪಕ್ಷಗಳು ಹೊರಗಡೆ ಬರುತ್ತೆ. ಎಲ್ಲ ಪಕ್ಷಗಳು ಅಂದರೆ ಆಲ್ಮೋಸ್ಟ್ ಬಹಳ ಗೆಲ್ಲುವಂತಹ ಪಕ್ಷಗಳು, ಈ ಸಣ್ಣ ಪುಟ್ಟ ಪಕ್ಷಗಳ ವಿಚಾರ ಬಿಟ್ಬಿಡಿ, ಆದರೆ ಆಯಾ ರಾಜ್ಯದಲ್ಲಿ ಹೋಲ್ಡ್ ಇರುವಂತಹ ಪಕ್ಷಗಳಿವೆಯಲ್ಲ ಅವೇ ಮೈತ್ರಿಕೂಟದಿಂದ ಹೊರಗಡೆ ಬರೋದಕ್ಕೆ ಈಗ ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ. ಅದಕ್ಕೆ ಬಹಳ ದೊಡ್ಡ ಎಕ್ಸಾಂಪಲ್ ಅಂದರೆ ದೆಹಲಿ. ಅರವಿಂದ್ ಕೇಜ್ರಿವಾಲ್ ಅವರು ಘೋಷಣೆ ಮಾಡಿಯೇ ಬಿಟ್ಟರು, ಸಾಕಪ್ಪ ನಿಮ್ಮ ಸಹವಾಸವೇ ಸಾಕು, ದೆಹಲಿಯಲ್ಲಿ ನಾವು ನಿಮ್ಮ ಜೊತೆ ಮೈತ್ರಿಯನ್ನು ಮಾಡಿಕೊಳ್ಳೋದಿಲ್ಲ, ಮೈತ್ರಿಯಾಗಿ ನಾವು ಚುನಾವಣೆಯನ್ನು ಎದುರಿಸೋದಿಲ್ಲ, ಏನು ಬೇಕಾದರೂ ಆಗಲಿ ದೆಹಲಿಯಲ್ಲಿ ನಮ್ಮ ಮತದಾರರಿದ್ದಾರೆ, ದೆಹಲಿಯ ಬಗ್ಗೆ ನಮಗೆ ಚೆನ್ನಾಗಿಯೇ ಗೊತ್ತು ಮತ್ತು ದೆಹಲಿಯ ಚುನಾವಣೆಯನ್ನು ನಾವು ಎದುರಿಸಿದ್ದೇವೆ, ಹಾಗಾಗಿ ನಾವು ಏಕಾಂಗಿಯಾಗಿಯೇ ನಾವು ಚುನಾವಣೆಯನ್ನು ಎದುರಿಸ್ತೀವಿ, ದಯವಿಟ್ಟು ನೀವು ದೆಹಲಿಗೆ ನಮ್ಮ ಜೊತೆ ಮಿತ್ರಕ್ಕಾಗಿ ಅಥವಾ ಮೈತ್ರಿ ಕೂಟಕ್ಕಾಗಿ ಬರಲೇಬೇಡಿ ಅಂತ ಅರವಿಂದ್ ಕೇಜ್ರಿವಾಲ್ ಅವರು ಕಾಂಗ್ರೆಸ್ನ ಬಾಗಿಲನ್ನು ಮುಚ್ಚಿಬಿಟ್ಟಿದ್ದಾರೆ. ಸೊ ಇಂತಹ ಒಂದು ಆಯಾ ರಾಜ್ಯಗಳಲ್ಲಿ ಹೋಲ್ಡ್ ಇರುವಂತಹ ಪಕ್ಷಗಳೇ ಈಗ ಕಾಂಗ್ರೆಸ್ ವಿರುದ್ಧ ತಿರುಗಿ ಬಿದ್ದಿರೋದ್ರಿಂದ INDIA ಮೈತ್ರಿಕೂಟ ಕೇವಲ ಒಂದೇ ಒಂದು ಚುನಾವಣೆಯಲ್ಲಿ ಛಿದ್ರ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಭಾರತದಲ್ಲಿ ಈಗ ಮತ್ತೊಂದು ಮೈತ್ರಿಕೂಟ ಉದಯವಾದರೂ ಅಚ್ಚರಿ ಪಡಬೇಕಾಗಿಲ್ಲ. ಒಂದು ಕಡೆಯಿಂದ ಈಗ ಕಾಂಗ್ರೆಸ್ ಏಕಾಂಗಿಯಾಗಿದೆ. ಮೈತ್ರಿಕೂಟದಲ್ಲಿ ಇರಬೇಕು ಅಂದರೆ Rahul Gandhi ಅವರ ನಾಯಕತ್ವವನ್ನು ಕೆಳಗಿಳಿಸಬೇಕು ಅಥವಾ ನಾಯಕತ್ವವನ್ನು ಬಿಟ್ಟುಕೊಡಬೇಕು, ಇಲ್ಲ ಅಂದರೆ ಇವರೇ ಆ ಮೈತ್ರಿಕೂಟವನ್ನು ಬಿಟ್ಟು ಹೊರಗಡೆ ಬರಬೇಕು. ಅಂತಹ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಈಗ ಸಿಲುಕಿಕೊಂಡಿದೆ. ಇದು ಗೆಳೆಯರೆ, Rahul Gandhi ಅವರ ವಿರುದ್ಧ ಅವರ ಪರಮ ಆಪ್ತ ಮಿತ್ರ Omar Abdullah ತಿರುಗಿ ಬಿದ್ದಿದ್ದರ ಬಗ್ಗೆ ಮತ್ತು INDIA ಮೈತ್ರಿಕೂಟದಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳ ಬಗ್ಗೆ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.